ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಮ್ಮ ಬರ್ಡೇ ವ್ಲಾಗ್ ಆಗಿರುತ್ತೆ. ಏನೇನು ಸರ್ಪ್ರೈಸ್ ಗಿಫ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಕೊನೆವರೆಗೂ ನೋಡಿ. ಇದು ತುಂಬ ಲೆಂತಿ ವಿಡಿಯೋ ಆಗಿರುತ್ತೆ, ಆದರೂ ಕೂಡ ಯಾರು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಏನೆಲ್ಲ ಗಿಫ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸ್ಟಾರ್ಟಿಂಗ್ ಗಿಫ್ಟಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ತಂಗಿ ನನ್ನ ಮಗನಿಗೋಸ್ಕರ ಗಿಫ್ಟ್ ತಂದಿದ್ದಾಳೆ, ತುಂಬ ಸತಾಯಿಸಿ ಕೊಡ್ತಾ ಇದ್ದಾಳೆ. ಸೊ ಇಲ್ಲಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮತ್ತೆ ಯಾಕೆ ತಡ ಮಾಡೋದು, ಈ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
ಏನದು? ಹಾಕು ನೀನೆ.
ಏನದು
ಹಾಂ
ಹಾಕೊಡ್ತಾಳೆ, ಹಾಕ್ಸ್ಕೊ.
ಹಾಂ.
ಇಷ್ಟ ಆಯ್ತಾ?
ಏ, ಹಿಂಗೆ ಕೈ ಹಿಂಗೆ ಹಿಂಗಂತ ತೋರ್ಸಿಗೆ.
ಆಗಲ್ಲ, ಸೀಸರ್ ತಗೊಂಡು ಕಟ್ ಮಾಡು.
ಇಲ್ಲಿ ನನಗೆ ಹಿಂಗನ್ನು ಹಿಂಗೆ ತೋರ್ಸಿಗೆ ಅಮ್ಮಂಗೆ. ಹಿಂಗನ್ ತೋರ್ಸಿಗೆ
ತೋರಿಸು, ಈ ಕಡೆ ಈ ಕಡೆ ತೋರಿಸು.
ತೋರ್ಸ್ಬಿಡಂಗೆ.
ಚೆನ್ನಾಯ್ತಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತಾ? ಇಷ್ಟ ಆಯ್ತಾ ನಿನಗೆ? ಹಾಂ, ಚೆನ್ನಾಗಿ ಬಿಡು.
ನಾನೊಂದು ಗಿಫ್ಟ್ ತಂದಿದ್ದೀನಲ್ಲ, ನಾನೊಂದು ಗಿಫ್ಟ್ ತಂದಿದ್ದೀನಲ್ಲ,
ಹಾಂ, ಅಥವಾ ಪಪ್ಪಂದು.
ನಾನು ಗಿಫ್ಟ್ ತಂದಿದ್ದೀನಿ, ನಾನು ಗಿಫ್ಟ್ ತಂದಿರೋದು ನಂದು ಗಿಫ್ಟ್. ಈಗ ನಾವು ನಮ್ಮ ಕಡೆಗೆ ನಾವು ಚಪ್ಪಲಿ ತಂದಿದ್ದೀವಿ. ಮಮ್ಮಿ ಏನು ತಂದಿಲ್ಲ, ಮಮ್ಮಿ ಏನು ತಂದಿಲ್ಲ.
ಇನ್ನೊಂದು ಗಿಫ್ಟು.
ಓ ಮಗನೇ, ಯಾರು ಮಗನೇ ಗಿಫ್ಟ್ ಕೊಟ್ಟಿದ್ದಿದ್ದು ನನಗೆ? ಅಂಬಿ ಕೊಟ್ಟಿದ್ದು ಗಿಫ್ಟ್. ವಾವ್, ಸೂಪರ್ ಮಗನೇ. ನಂಗೊಂಚೂರು ಕೊಡು, ನಾನು ಹಾಕತ್ತೀನಿ. ಬೇಡವಾ? ಇನ್ನು ಸ್ವಿಚ್ ಆಫ್ ಇರಬೇಕು.
ಈಗೇನ್ ಬೇಕು? ಏನ್ ಬೇಕು?
ವಾ, ಚಾಕ್ಲೇಟ್ ಪ್ಯಾಕು.
ಓ
ನಿನ್ ಫ್ರೆಂಡ್ಸ್ ಕೊಡ್ಬೇಕದ್ನ. ಎಲ್ಲರಿಗೂ
ಬ್ಯಾಗಲ್ಲಿ ಇಟ್ಕೋ, ನೀನು ಹೋಗ್ತೀಯಲ್ಲ ಅವಾಗ ಕೊಡುವೆ ಅಂಗನವಾಡಿಲಿ.
ಮಡಿಗೆ ಕೊಡು, ಬಾ ಮಳಿಗೆ.
ಹಾಂ, ಈಗ ಬಾ, ಮಾಮಿಗೆ ಹೋಗಿ ಬಂದ್ಬಿಡಮ್ ಬನ್ನಿ. ಮಾಮಿಗೆ ಹೋಗಿ ಬಂದ್ಬಿಡು.
ಕೊಡು, ಬ್ಯಾಗಲ್ಲಿ ಇಟ್ಕೊಂಡು ಕೊಡು.
ಹಾಂ, ಬ್ಯಾಗಲ್ಲಿ ಹಾಕ್ಬಿಡು, ಸಿಸ್ಟರ್ ತಗೊಂಡು.
ಹಾ,
ಹಾಂ,
ಆಮೇಲೆ ಮಾಮಿಗೆ ತಿಂದಲ್ಲಿ ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸ್ಕೊರೋ ಮಾಮಿಗೆ ಹೊರಟು.
ಗಿಫ್ಟ್ ತಂದೈತೆ.
ಬನ್ನಿ, ನಾನೇನೋ ಗಿಫ್ಟ್ ತಂದಿದ್ದೀನಿ. ಏನು ಗಿಫ್ಟ್ ಅಂತ ಗೆಸ್ ಮಾಡು, ಅದಕ್ಕೆ ಕೊಡ್ತೀನಿ. ಏನಂತ ಹೇಳು.
ಏನು?
ಕಾಯಿ.
ಕಾಯಿ? ಎಂತ ಕಾಯಿ ಹೇಳು, ಏನ್ ಗಿಫ್ಟ್ ಅಂತ ಹೇಳು.
ಎಲ್ಲಿ? ತಡ ತಡ.
ಹಾ, ಸರ. ಸರ ಅಲ್ಲ, ಹೇಳು. ಏನ್ ಮೊದ್ಲ ವರ್ಷನೇ ತಕೊಂಡಿದ್ದು ಬಿಡು. ಮೊದ್ಲ ವರ್ಷ ಗಿಫ್ಟ್ ಮಾಡಿದ್ದು, ಈ ವರ್ಷ ಏನು ತಗೊಟ್ಟಿಲ್ಲ ನಿಂಗೆ.
ಹಾಕಿಲ್ಲಿಗೆ.
ಈ ಕೈಗೆ ಹಾಕೋ, ಈ ಕೈಗೆ ಹಾಕೋ. ಅಲ್ಲಿ ಈ ಕೈಲಿ ಅಂಬಿಗೆ ಕೊಟ್ಟಿರೋದಾಯ್ತಲ್ಲ, ಈ ಕೈಗೆ ಈ ಕೈಗೆ ಹಾಕು.
ಆ ಕೈಗೆ ಹಾಕವ.
ಸರಿ ಹಾಕು.
ಒಂದೇ ಕೈಗೆಲ್ಲ ಹಾಕಂಡ್ರ.
ಹಾಂ, ಅವ್ವಾ, ಆನೆ ಬಂತು, ಆನೆ ಎತ್ತ.
ಫುಲ್ ಹೇಳ್ತಾನೆ.
ಹಾಂ, ಹಾಂ ಹಾಂ
ನನ್ನ ತಂಗಿ ನನ್ನ ಮಗನಿಗೆ ಬೆಳ್ಳಿ ಕಡ ಕೊಡಿಸಿದ್ಲು. ಬೆಳ್ಳಿ ಗಿಫ್ಟ್ ಬಂದರೆ ತುಂಬ ಒಳ್ಳೆಯದು. ಹಾಗಾಗಿ ನನಗೂ ಖುಷಿ ಆಯಿತು ಅವನಿಗೆ ಬೆಳ್ಳಿ ಕಡ ಕೊಡಿಸಿದ್ದು. ಲಾಸ್ಟ್ ಇಯರ್ ಬಂದು ಬೆಳ್ಳಿ ಚೈನ್ ಕೊಡಿಸಿದ್ಲು, ಇವಾಗ ಕಡ ಕೊಡಿಸಿದ್ಲು. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದಲ್ಲೇ, ನಮ್ಮ ಊರಿನ ಪಕ್ಕದಲ್ಲೇ ಇರೋ ಗದ್ಗೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇನ್ನೂ ಕ್ಲೀನಿಂಗ್ ಆಗ್ತಾಯಿತ್ತು. ನಾವು ಸ್ವಲ್ಪ ಬೇಗ ಹೋಗಿದ್ವಿ. ಅರುಣ್ ಆಫೀಸ್ಗೆ ಹೋಗಬೇಕಿತ್ತು. ನಾಳೆ ರಜಾ ಹಾಕೊಳ್ಳೋದ್ರಿಂದಾಗಿ ಅವ್ರು ಇವತ್ತು ಆಫೀಸ್ಗೆ ಹೋಗಲೇಬೇಕಾಗಿತ್ತು. ಹಾಗಾಗಿ ಬೇಗ ಪೂಜೆ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡು ಬೇಗ ಬಂದಿದ್ದೀವಿ.
ಹಾಂ, ನಮ್ಮ ಮನೆಯದು.
ಎರಡು ಕಾಯಿ ಅಲ್ವಾ, ಒಂದು ಪೂಜೆ ಕೊಡೋಣ, ಒಂದಿನ ಮಾಮೂಲಿ.
ಹಾಂ, ಇದು ನಮ್ಮದೇ ತೋಟದ ಕಾಯಿ, ತೆಂಗಿನ ಮರದ್ದು ಪೂಜೆಗೆ. ಹಾಂ, ಅದು ಕೊಡು, ಸಪ್ರೇಟ್ ಇಟ್ಕೊಳ್ಳೋಣ. ಹ್ಞೂ, ಬಾ ಮಗನೇ.
ಮಾಮೂಲಿ
ಓಹೋ, ಅಮ್ಮ ಮಗ ಫುಲ್ ಸೂಪರ್.
ಇನ್ನೂ ಸ್ಟಾರ್ಟ್ ಆಗಿಲ್ಲ ಅನ್ಸುತ್ತೆ,
ನೋಡೋಣ.
ಇನ್ನೂ ಓಪನೇ ಇಲ್ಲ.
ಹಾಂ, ಓಪನೇ ಅಲ್ವಾ?
ನಾವು ಹೋದಾಗ ಅಷ್ಟೇ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ರು. ಇನ್ನೂ ಗರ್ಭಗುಡಿಯಲ್ಲಿ ಅಲಂಕಾರ ಎಲ್ಲ ನಡೀತಾನೇ ಇತ್ತು. ನಾವು ಸ್ವಲ್ಪ ಬೇಗನೆ ಹೋಗ್ಬಿಟ್ಟಿದ್ವಿ. ಆ ಟೈಮಲ್ಲಿ ವರ ಕೇಳೋಕ್ಕೆ ಅಂತ ಬರ್ತಾರಲ್ಲ, ಅವ್ರು ಮಾತ್ರ ಇದ್ದಿದ್ದು, ಜಾಸ್ತಿ ಭಕ್ತಾದಿಗಳು ಇರಲಿಲ್ಲ. ಹಾಗೆ ನಾವು ಪ್ರತಿ ವರ್ಷ ನಾವು ಬೇರೆ ಟೈಮಲ್ಲಿ ಮಾಡಿಸ್ತೀವೋ ಇಲ್ವೋ ಗೊತ್ತಿಲ್ಲ, ಬರ್ತಡೇ ದಿನ ಬಂದು ಅರ್ಚನೆ ಮಾಡಿಸ್ತೀವಿ. ಹಾಗಾಗಿ ಅರ್ಚನೆ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ಎಲ್ಲ ತೊಗೊಂಡು ಬಂದು ಈಗ ಅರ್ಚನೆ ಮಾಡಿಸೋಣ ಅಂದ್ಕೊಂಡಿದ್ದೀವಿ. ಇವಾಗ ಶುರು ಮಾಡ್ತಾ ಇದ್ದಾರೆ ಪೂಜೆನ.
ಆ ಕಡೆ.
ದಾರು ಕೈ ಮುಗಿ, ಮಾಮಿ ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಓ, ಚೆನ್ನಾಗಿದೆಯಾ?
ಅದ್ಭುತ್ ಮತ್ತು ನನ್ನ ಔಟ್ಫಿಟ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ನಾನು ಶಾಪಿಂಗ್ ವಿಡಿಯೋದಲ್ಲೇ ತೋರಿಸಿದ್ದೆ. ನಾನು ಆ್ಯಕ್ಚುಲಿ ಬೇರೆ ಹಾಕ್ಕೋಬೇಕು ಅಂದ್ಕೊಂಡೆ, ಟೆಂಪಲ್ಗೆ ಸಾಕಲ್ವ, ಸಿಂಪಲಾಗಿ ಇದೇ ಸಾಕು ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿದೆ. ನನಗೂ ಇದು ತುಂಬ ಕಂಫರ್ಟ್ ಅಂತ ಅನ್ನಿಸ್ತು. ಡೆನಿಮ್ ಹಾಕಿ ಅದ್ರ ಮೇಲೆ ಒಂದು ಕುರ್ತಾ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಸಿಂಪಲಾಗಿ ಈ ಔಟ್ಫಿಟ್ಟಲ್ಲಿ ಮುಗಿಸಿದ್ದೀನಿ.
ಸಾಕಲ್ಲ?
ಮಾಡ್ತಿದ್ದೀವಿ ಗೊತ್ತಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಲ್ಲಿ
ಓ, ಫೋಟೋಶೂಟು.
ಫೋಟೋಶೂಟ್ ಎಲ್ಲಿ ಮಾಡಿಸಿದ್ದು?
ಅಲ್ಲಿ ಅಲ್ಲಿ.
ಹಾಂ ಹಾಂ, ತಗೋ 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 ತಗೋ.
ಅಲ್ಲಿ ಮಾಡಿಸಿದ್ದ. ಮುಗೀತು ಪೂಜೆ ಎಲ್ಲ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಇಡ್ಗಾಯಿ ಹೊಡಿಬೇಕು.
ಹಾಯ್ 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 ಹಾಯ್.
ಅದು ನಮ್ಮ ತೋಟದ್ದು ಫಸ್ಟ್ ತೆಂಗಿನಕಾಯಿ, ಅದನ್ನು ನಾವು ಇಡ್ಗಾಯಿ ಹೊಡಿಬೇಕು ಅಂದ್ಕೊಂಡು ಒಂದು ಪೂಜೆ ಕೊಟ್ವಿ, ಇನ್ನೊಂದು ಇವಾಗ ಇಡ್ಗಾಯಿ ಹೊಡೆದ್ಬಿಟ್ಟು ಇನ್ನು ಮನೆಗೆ ಹೋಗೋದೆ. ಇವ್ರಿಗೆ ಆಫೀಸ್ ಇದೆ, ಇವಾಗ ಹೋಗ್ತಾರೆ.
ನಾಳೆ ರಜೆ ಇರೋದ್ರಿಂದ ಇವತ್ತು ಲೇಟಾಗಿ ಹೋಗೋಕ್ಕಾಗ್ತಿಲ್ಲ.
ಒಳಗಡೆ ಎಲ್ಲ ದೇವರ ದರ್ಶನ ಆದಮೇಲೆ ಕೊನೆಯಲ್ಲಿ ಗಣೇಶನ ನೋಡಿಲ್ಲ ಅಂತ ಹೇಳಿದ್ರೆ ನನಗೆ ಅದು ಪೂರ್ತಿ ಅಂತ ಅನ್ಸೋದೇ ಇಲ್ಲ. ಇನ್ನೂ ಇಲ್ಲಿ ದೇವಸ್ಥಾನ ಓಪನ್ ಇರಲಿಲ್ಲ, ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಇವಾಗ ಇಡ್ಗಾಯಿ ಹೊಡಿಯೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಅದು ಇನ್ನೊಂದ್ಸಲ ಹೊಡಿ, ಅದು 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 ಹೊಡ್ದಾಕ್. ವಿಶ್ ಮಾಡ್ಬಿಡಪ್ಪ ಅಣ್ಣಂಗೆ.
ಎಲ್ಲರಿಗೂ ಚಾಕ್ಲೇಟ್ ಕೊಡ್ತೀನಿ ಮಕ್ಕಳಿಗೆಲ್ಲ.
ಫಸ್ಟ್ ಅವನಿಗಂತೆ ಕೊಡು, ಕೈ ಕೊಡ್ತಲ್ಲ ಅವನಲ್ಲಿ. ಹೇಳ್ಬಿಡಪ್ಪ.
ಬರ್ತಾರೆ. ಎಲ್ರಿಗೆಲ್ಲ ಚಾಕ್ಲೇಟ್ ಕೊಡ್ತೀನಿ.
ಹಾಂ, ಹ್ಯಾಪಿ ಬರ್ತ್ಡೇ ಅಂತವನೆ, ನೀನು ಏನು ಹೇಳ್ಬೇಕು ಅವನಿಗೆ?
Thank you.
ಹಾಂ, ಚಾಕ್ಲೇಟ್ ಅಂತೆ ಅವನಿಗೆ.
ಚಾಕ್ಲೇಟ್ ಬೇಕಾ?
ಹ್ಞೂ, ಅವ್ನು ವಿಶ್ ಮಾಡ್ತವನೆ ನಿನಗೆ, ವಿಶ್ ಮಾಡಿಸ್ಕೊ.
ಚಾಕ್ಲೇಟು. ಅಯ್ಯೋ, ಅಯ್ಯೋ ಅಯ್ಯೋ.
ಹಂಗೆ ಕೊಡಬಾರ್ದು, ಹಂಗೆ ಕೊಡಬಾರ್ದು. ಹೆಂಗೆ ನಾನು ಹೇಳ್ಕೊಟ್ರೆ ಹೆಂಗೆ ಹೆಂಗೆ ಮುತ್ತು ಕೊಡಬೇಕು?
ಇದು ಹೆಂಗೆ ಹೆಂಗುತ್ತಾರೆ?
ಹೆಂಗೆ? ಹ್ಞೂ, ಅವನಿಗೆ ನೀನಂದರೆ ಇಷ್ಟ, ಅದಕ್ಕೆ ಆಶೀರ್ವಾದ ಮಾಡ್ತಿರೋದು ನಿನಗೆ. ಒಳ್ಳೇದಾಗಲಿ. ಹ್ಞೂ, ನೋಡು ಹೆಂಗೆ ಆಶೀರ್ವಾದ ಮಾಡ್ತಾನೆ ನಿನಗೆ. ಹ್ಞೂ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ. ಏನಕ್ಕೆ
ಕುಕ್ಕಳಕ್ಕೆ.
ಕೂತ್ಕೊಳ್ಳೋಕೆ? ಶಿಶ್ವರಿಂದ ಬಂದು ಎಲ್ಲೋಗ್ಬೇಕು?
ಸುಮ್ಮನೆ ಬರೋದು.
ಹಾಂ, ಶೃಂಗೇರಿ ವರ್ನಾಡ್ಗೆ ಹೋಗ್ಬೇಕಾ?
ಸುಮ್ಮನೆ ಬರ್ನಾಡು.
ಏನಕ್ಕೆ?
ಮಾಮಿ ಮತ್ತೆ.
ಮಾಮಿ ಮಾಡೋಕ್ಕೆ ನಿನಗೆ?
ನಾನು ಹಂಗೆ. ಹಾಂ.
ಹಾಂ ಸರಿ, ಮೊಖ ಎತ್ತು ಒಂಚೂರು. ಹ್ಞೂ, ರೆಡಿ, ಹೋಗೋಣ ಈಗ. ಹಾಂ, ಬನ್ನಿ ಮತ್ತೆ.
ನಾವಿವತ್ತು ಅಂಗನವಾಡಿಗೆ ಅವ್ನು ಕಳ್ಸೋದು ಬೇಡ, ಬರ್ಡೇ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನಾಗಿದ್ವಿ. ಬಟ್ ಅವನದೇನೆ ಹಠ ಜಾಸ್ತಿ, ನಾನು ಚಾಕ್ಲೇಟ್ ಕೊಡಬೇಕು, ನನ್ನ ಫ್ರೆಂಡ್ಸಿಗೆ ಚಾಕ್ಲೇಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವನೇ ರೆಡಿ ಆದ. ಸರಿ ಬಿಟ್ಟು ಬರೋಣ ಅಂತ ಅಂದ್ಕೊಂಡೋದೆ. ಬಟ್ ಅವನಿಗೆ ಒಂದು ಸರ್ಪ್ರೈಸ್ ಇತ್ತು ಅಲ್ಲಿ. ಅದು ಯಾಕೆ ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಮ್ಮ ಬರ್ಡೇನ ನಾವೇ ನೆನ್ಪಿಟ್ಕೊಂಡು ಒಂದು ವಾರಕ್ಕೂ ಮುಂಚೆನೇ ನಾಳೆ ನನ್ನ ಬರ್ಡೇ, ನಾಳೆ ನನ್ನ ಬರ್ಡೇ ಅಂದ್ಕೊಂಡು ಎಲ್ಲರಿಗೂ ಹೇಳ್ಕೊಂಡು ಬಂದು ನನಗೆ ನೆನಪಿರೋ ಹಾಗೆ ನಾನೇ ದುಡ್ಡು ಕೂಡ ಹಾಕಿ ನಾನೇ ಚಾಕ್ಲೇಟ್ ತೊಗೊಂಡು ಎಲ್ಲರಿಗೂ ಹಂಚ್ತಾಯಿದ್ದೆ. ಅದೇ ಒಂಥರ ಖುಷಿ. ಈಗಿನ ಮಕ್ಕಳಿಗೆ ಆ ಅನುಭವ ಕಡಿಮೆ ಅಂತ ಅನ್ಕೋತೀನಿ.
ಎಲ್ಲರೂ ಹ್ಯಾಪಿ ಬರ್ಡೇ ಅಂತ ಹೇಳಿ. ಎಲ್ರು ಎಲ್ಲಾರು ಹ್ಯಾಪಿ ಬರ್ಡೇ ಮಾಡ್ರಿ.
ಬರ್ತಾ ಚಾಕ್ಲೇಟ್ ಪ್ಯಾಕ್ ಇಲ್ಲೇ ಇಟ್ಕೊಳ್ಳಿ.
ಅಲ್ಲಿ ಕೊಟ್ಬಿಟ್ಟು ಬರಗವ, ಅವ್ರಿಗೆಲ್ಲ ಕೊಟ್ಬಿಟ್ಟು ಬರಗು. ನೀನು ಹ್ಯಾಪಿ ಬರ್ಡೇ ವಿಶ್ ಮಾಡು.
ಅವನು ಕೊಡು. ಅವ್ನು ಪ್ರೀತಮ್ಮ ಅವನ ಹೆಸರು ಅಜಿತ್.
ಅಜಿತ್.
ತಗೊಳ್ಳಿ ಇನ್ನೊಂದು, ಇನ್ನೊಂದು ತಗೊಳ್ಳಿ, ತಗೊಳ್ಳಿ ಇನ್ನೊಂದು.
ಹ್ಯಾಪಿ ಬರ್ಡೇ ಮಾಡ್ರಿ ಅವ್ನಿಗೆಲ್ಲ ಈಗ.
Thank you, happy birthday.
ಇದು ಮಾಡ್ಬಿಟ್ಟು ಕೊಡ್ತಾನೆ, ವ್ಯಾಕ್ಸ್ ಮಾಡ್ಬಿಟ್ಟು.
ಅಲ್ಲೇ ಇಡು, ಅಲ್ಲಿಡು, ಅಲ್ಲಿ ಅಲ್ಲಿಡು.
ಕೊಡೀಗ ಸ್ವೀಟ್ ಬೇಡ, ಅಲ್ಲೇ ಇಡು. Happy birthday, happy birthday.
Thank you ಹೇಳು.
ಹಂಗೆ ತರ ಗಾಬರಿ.
ಅಲ್ಲಿ ಕೇಕ್ ಕಟ್ ಮಾಡ್ತಾರೆ ನೋಡಿ.
ನೇಮ್ ಚೆನ್ನಾಗೈತೆ ನೋಡಿ.
ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ?
ಚೆನ್ನಾಗೈತೆ ನೇಮ್. ಈ ಕಡೆ ನಡಿ, ಹಂಗ ನಿಂತ್ಕೊಳ್ಳೋದು.
ಈ ಕಡೆ ಬಂದ್ರೆ ಅವಳ ಅವ್ರ ಹೆಂಗ್ ನಿಂತವ್ರೆ ಅವರು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಇಲ್ಲಿ ಹಿಂಗೆ. ಎಲ್ಲ
ಇಲ್ಲ, ಹಂಗೆ ಹಿಡ್ಕೊಂಬನೆ ನೀನು ಕೈಯಲ್ಲಿ.
ಮುಂದೆ ಬಾ, ಮುಂದೆ ಬಾ.
ಯಾರು ಮಾತಾಡ್ತಾರಲ್ಲ.
ನೀನ್ ನೀನ್ ಬಡಿ, ಹ್ಯಾಪಿ ಬರ್ಡೇ ಮಾಡು.
ಬಾರೆ ಬಾರೆ ಬಾ, ಈಗ ಆಯ್ತಲ್ಲ, ಬಾ ಬಾ, ಈಗ ಆಯ್ತಲ್ಲ.
ಅವಳ ಅದೇ ಬೆಂಕಿಗೆ ಎದ್ರಕಾಳದು. ಹೋಗು, ಒಂದೊಂದು ತಿರಾಯ್ತು, ಹೋಗೀಗ. ಆಯ್ತು, ಹೋಗು, ನಿಂತ್ಕೋ ಈಗ. ಅದು ಹಂಗೆ ಬೆಂಕಿಗೆ ಎದ್ರಕತ್ತೆ.
ನೀನು ತಿನ್ಸು. ಹಾಂ, ಮಿಸ್ಸಿಗೆ ತಿನ್ಸು. ಹಾಂ, ಆಂಟಿಗೆ ತಿನ್ಸು.
ಆಯ್ತು ಬನ್ನಿ.
ಸಾಕು, ಮಿಸ್ಕಾಲ್ ಮಾಡಿದ್ರೆ ಸಾಕು ಮಾಡಿ. ಅಯ್ಯ ಮಾಡಿ.
ಏ ಬನ್ನಿ, ಏ ಬಕ್ಕ.
ಏ ಮಿಸ್ಕಾಲ್ ಮಾಡಿದ್ರೆ ಸಾಕು ಮಾಡಿ. ಹಾ, ಹಂಗೆ.
ಎಡ್ದ ಕೈಯಲ್ಲಿ ತಿನ್ಕೊಂಡು.
ನಿಮ್ಮ ಅಮ್ಮಂಗೆ ತಿನ್ಸು. ಅದೇ.
ಬಕ್ಕ, ಏ ಹೋಗ್ ಬಾ.
ಬಾ. ಹಾ, ನಿಂತ್ಕೊಳ್ಳಿ. ಇನ್ನು ಅಂತ ತಿರ್ಕತ್ತೀರಲ್ಲ, ನೀವು ತಿರ್ಕೊಳ್ಳಿ.
ಎಷ್ಟೋ ಅಂಗನವಾಡಿಗಳಲ್ಲಿ ಈ ಥರ ಕೇಕ್ ಕಟ್ ಮಾಡಿಸ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಈಗ ಪ್ರೈವೇಟಲ್ಲೆಲ್ಲ ಆಲ್ಮೋಸ್ಟ್ ಕಟ್ ಮಾಡಿಸ್ತಾರೆ, ಈ ಪ್ಲೇ ಹೋಮ್ಗಳಲ್ಲೆಲ್ಲ ಮತ್ತು ಸ್ಕೂಲು ಕಾನ್ವೆಂಟ್ಗಳಲ್ಲೆಲ್ಲ ಮಾಡಿಸ್ತಾರೆ. ಬಟ್ ನಾನು ಹೇಳ್ತಾ ಇರೋದು ಈ ಥರ ಅಂಗನವಾಡಿಗಳಲ್ಲಿ ಮೊದಲನೇ ಸಲ ನಾನು ನೋಡ್ತಾ ಇರೋದು ಈ ಥರ ಎಲ್ಲ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಮಕ್ಕಳು ಸಂತೋಷನ ನೋಡ್ತಿರೋದು. ತುಂಬ ಗುಡ್ ಹಾರ್ಟೆಡ್ ಪರ್ಸನ್ನು ಇವರು, ಅಂಗನವಾಡಿ ಟೀಚರು ಸವಿತಾ ಅಂತ ಹೇಳ್ಬಿಟ್ಟು. ಯಾವುದೋ ಒಂದು ಮಗು ನನಗೆ ಯಾವತ್ತೂ ಕೇಕ್ ಕಟ್ ಮಾಡಿಸಿಲ್ಲ ಅಂತ ಒಂದು ಸಲ ಇವ್ರ ಜೊತೆಲೇ ಹೇಳಿತ್ತಂತೆ. ಅದಕ್ಕೋಸ್ಕರ ಇವರು ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಕೂಡ ಮಕ್ಕಳು ಬರ್ಡೇ ದಿನ ಇವ್ರ ಸ್ವಂತ ಖರ್ಚಿಂದ ಕೇಕ್ ಕಟ್ ಮಾಡಿಸ್ತಾರೆ. ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಮಕ್ಕಳನ್ನ ಎಲ್ಲರನ್ನೂ ಸಮಾನವಾಗಿ ನೋಡೋದು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಎಷ್ಟೇ ಕೇಕ್ ಕಟ್ ಮಾಡಿಸ್ಬೋದು, ಆದರೆ ಈ ಥರ ಮಕ್ಕಳ ಮುಂದೆ, ಬೇರೆ ಮಕ್ಕಳ ಮುಂದೆ ಎಲ್ಲ ಒಂದು ಕೇಕ್ ಕಟ್ ಮಾಡಿಸೋದಿದೆಯಲ್ಲ, ಎಷ್ಟು ಚೆನ್ನಾಗಿರುತ್ತೆ. ಆ ಮಕ್ಳಿಗೆ ಎಷ್ಟು ಖುಷಿಯಾಗುತ್ತೆ. ತನ್ನ ಸ್ನೇಹಿತರ ಮುಂದೆ ಎಲ್ಲ ಕೇಕ್ ಕಟ್ ಮಾಡಿಸಿ ಅವ್ರ ಜೊತೆ ತಮ್ಮ ಖುಷಿನ ಹಂಚ್ಕೊಳ್ಳೋದಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವ್ರಿಗಂತೂ ನಾನು ನಿಜ ತುಂಬ thank you ಹೇಳ್ತೀನಿ. ಅವ್ರು ಬಂದು ನನ್ನ ಜೊತೆ ಹೇಳಿದ್ರು, ಅಂಗನವಾಡಿಗೆ ಅವತ್ತಿನ ದಿನ ಅಬ್ಸೆಂಟ್ ಮಾಡಬೇಡಿ, ನಾನು ಸೆಲೆಬ್ರೇಷನ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಖುದ್ದಾಗಿ ಅವರೇ ಹೋಗಿ ಕೇಕ್ ತೊಗೊಂಡು ಬಂದು ಸೆಲೆಬ್ರೇಟ್ ಮಾಡಿದ್ರು. ಪ್ರತಿಯೊಂದು ಮಕ್ಳದ್ದು ಕೂಡ ಅವ್ರ ಸ್ವಂತ ಖರ್ಚಿಂದ ಮಾಡ್ತಾರೆ.
ಈ ವಿಷಯ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನನಗಂತೂ ತುಂಬ ಹೃದಯದಿಂದ ಇಷ್ಟ ಆಗುತ್ತೆ. ಅಷ್ಟು ಒಳ್ಳೆ ಪರ್ಸನ್ ಅಂತ ಹೇಳ್ಬೋದು. ನಮಗಂತೂ ನಮ್ಮ ಚಿಕ್ಕ ವಯಸ್ಸಲ್ಲಿ ಕೇಕ್ ಅನ್ನೋದು ಒಂದು ಅಪರೂಪದ ತಿನಿಸು. ನಾವು ಎಷ್ಟೇ ಏನು ಮನೆಯಲ್ಲಂತೂ ಆಲ್ಮೋಸ್ಟ್ 90% ಕಟ್ ಮಾಡಿಸ್ತಿರ್ಲಿಲ್ಲ. ನಮಗೇನೋ ಸ್ಕೂಲಲ್ಲಿ ಟೀಚರು ಒಂದು ಚಾಕ್ಲೇಟ್ ಕೊಟ್ಬಿಟ್ರೆ ಅದಾಗ್ತಿದ್ದ ಖುಷಿನೇ ಬೇರೆ. ಕೇಕ್ ಅನ್ನೋದಂತೂ ನಾವು ಕ್ಯೂ ನಿಂತ್ಕೊಬಿಡ್ತಿದ್ವಿ ಅನಿಸುತ್ತೆ. ಕೇಕ್ ಅಂದರೆ ಅಷ್ಟು ಖುಷಿ. ಅವಾಗೆಲ್ಲ ಒಂದು ಪೀಸ್ಗೆ 5 ರುಪೀಸ್ ಏನೋ ಇರ್ತಿತ್ತು. ನಾವೇ ತೊಗೊಂಡು ಬರ್ತಿದ್ವಿ. ಅದನ್ನೇ ಅದ್ರ ಮೇಲೆ ಒಂದು ಕ್ಯಾಂಡಲ್ ಇಟ್ಟು ನಾವೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ವಿ. ಅದೇ ಒಂಥರ ನನಗೆ ಅದೆಲ್ಲ ನನ್ನ ಬಾಲ್ಯದ ನೆನಪಾಯಿತು. ಹಾಗೆಯೇ ಇವ್ರು ಸೆಲೆಬ್ರೇಟ್ ಮಾಡಿದ್ದಂತೂ ತುಂಬಾ ಖುಷಿ ಆಯಿತು. ಅದ್ಭುತಕ್ಕೂ ಅಷ್ಟೇ, ಮನೇಲಿ ಏನೇ ಕಟ್ ಮಾಡಿಸಿದ್ರು ಈ ಥರ ಫ್ರೆಂಡ್ಸ್ ಮಧ್ಯೆ ಕೇಕ್ ಕಟ್ ಮಾಡಿದ್ದು ಅವನಿಗೂ ತುಂಬ ಖುಷಿ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಮನೆಗೆ ಬಂದಮೇಲೆ ಇನ್ನೊಂದು ಕೇಕು, ಅವನಿಗೆ ಕೇಕ್ ಮೇಲೆ ಕೇಕು. ಸುಮಾನು ಕೇಕ್ ಕಟ್ ಮಾಡ್ಸೋಕ್ಕೆ ಅಂದ್ಕೊಂಡು ಮನೆಗೆ ಬಂದಿದ್ಲು.
ಬಾಯಿಗ ಅದಾರು. ಬಾಯ್ ಇವಾಗ.
ಬಾಯ್ಗ ಬಾಯ್ಗ ಬಾ.
ಬೇಗ ಎಸ್ಬಿಡಿ, ಇತ್ತೆಸ್ಬಿಡಿ ಈಗ.
ಅದೇ ಎತ್ತಾಕ್ಬಿಡೋದನ್ನ.
ಆಯ್ತಾ ಬಿಡು ಮರಿ ಅದನ್ನ. ಹಾಂ, ಇಟ್ಕೊ ಸುಮಾಂಟಿ, ಕೈ ಇಟ್ಕೊ.
ಹಿಡ್ಕೊ ಮನೆ ಇದು.
ಇಟ್ಕೊಳ್ಳಿ ಪಾಪ, ಇಟ್ಕೊಳ್ಳಿ.
ಮಾಡು, ನೀನೇ ಮಾಡು.
ಹಾಂ, ಕ್ಯಾಪ್ ಹಾಕಿ ಎಲ್ಲ.
Happy birthday to you, happy birthday to you, happy birthday to you. ದಾರು ದಾರು ದಾರ ಬರ್ಬಿಡ್ತು ದಾರು. Happy birthday to you.
May God bless you.
God bless you. ಇದು ಬಿಡು, ಇದು ಬಿಡು, ಇದು ಬಿಡು. ತಗೋ ಆಂಟಿ, ಆಂಟಿ ತಿನ್ಸು, ಆಂಟಿ ತಿನ್ಸು.
ಬುಡೆ ಬುಡೆ, ತಿನ್ಸೆ ನೀನೇ ಅವನಿಗೆ ಬಿಡು ಅಂತ ಅಳಿಸ್ಬೇಡ.
ತಗೋ ತಗೋ, ಆಯ್ತು, ಹಾ ಮಾಡು, ಹಾ ಮಾಡು ಬಾ.
ಯಾಕಂಗ್ ಆಡ್ತವನೆ?
ತಗೋ, ಹಿಡ್ಕೊ, ನಂಗೆ ತಿನ್ಸು.
ಅಮ್ಮಂಗೆ ತಿನ್ಸು.
ಅಯ್ಯೋ,
ಇರ. ಬಾಂಟಿ ಬಾಂಟಿ
ತಿಂತಾನೆ ಬಿಡೆ.
ಬಾಂಟಿ ಬಾರೆ ನೀನು. ಇದು ಮಾಡ್ತಾನೆ ತಮಾಷೆ.
ಕಳ್ಳ ನೋಡಿದಕ್ಕ.
ಕೊಡೆ, ನಾವು ತಿನ್ಸು.
ಏ
ತಿನ್ಸ್ಕೊ ಆಂಟಿ, ತಿನ್ಸುತ್ತೆ.
ಕೊಡೆ.
ಅಯ್ಯೋ,
ಓ.
ತಗೋ ಬಾಯ್ಲಿ, ತಿನ್ಸ್ಕೊ ಬಾ. ಆಂಟಿ ತಂದಿರೋದು ತಾನೇ, ಬಾಯ್ಲಿ ಚಿನ್ನ, ಬಾಯ್ಲಿ ತಿನ್ಸ್ಕೊ. ಆ ಮಾಡು, ಆ ಮಾಡು, ಆ ಮಾಡು.
ಎತ್ಬಿಡು, ಕೈ ಎತ್ಬಿಡು, ಕೈ ಎತ್ಬಿಡು, ಕೈ. ಏ, ಇಬ್ರು ಕಲ್ಸಿದ್ದು
ನಾನೇ ತಿನ್ಕೋತೀನಿ ಇಲ್ಲಿ. ಪಾಪ, ಅವ್ಳು ಕೇಕ್ ತಗೋ ಬಂದವಳಿಗೆ ತಿನ್ಸಿಲ್ಲ ನೀನು.
ಅವನು
ಮಾಡಿ. ಬರ್ತಾರೆ ಬರ್ತಾರೆ ಬರ್ತಾರೆ.
ಹಿಂಗೂ ತಿಂತಾರ ಕೇಕ್ನ?
ಕ್ರೀಮ್ ಇಷ್ಟನಾ ಅವನಿಗೆ?
ಹ್ಞೂ.
ಅವನೇನೋ ಅನ್ಕೊಂಡ್ಬಿಟ್ಟವನೇ ಅದನ್ನ.
ಅರೇ ಸಾಕು ಸಾಕು.
ಇಡೀ ಕ್ರೀಮ್ನ.
ಬಿಡ ಬಿಡ, ಕಟ್ ಮಾಡ್ಕೊಟ್ಬಿಡೋಣ ಬಿಡ.
ಅಯ್ಯೋ ಬೆಳ್ಕಣೋ ಅಥವಾ ಸಕ್ಕ ತಿಂದವನೇ.
ಬೆಳಿಗ್ಗೆಯಿಂದ ತಿಂದವನೇ ಅವನು.
ಸಾಕು.
ಹೇಳು.
ಸಿಂಗಡಿ ಸಿಂಗಡಿ ಬರ್ತೀವಿ.
ನಾವೀಗ ಶೃಂಗೇರಿ ಹೋಗ್ತಾ ಇದೀವಾ? ಆಮೇಲೆ
ಆಮೇಲೆ ಪ್ರಸಾದ ತಿಂತೀವಿ.
ಎಲ್ಲಿಗೆ?
ಪ್ರಸಾದ.
ಹಾಂ, ಪ್ರಸಾದ ತಿಂತೀವಿ.
ಪ್ರಸಾದ.
ಆಮೇಲೆ
ಆಮೇಲೆ
ಶೃಂಗೇರಿಗೆ ಏನಕ್ಕೆ ಮಗನೇ? ಶೃಂಗೇರಿಗೆ ಏನಕ್ಕೆ ಹೋಯ್ತೀವಿ?
ಶೃಂಗಾರಿ.
ಹಾಂ.
ಹೇಳು.
ಕೊಬ್ಬರಿ ಮಿಠಾಯಿ ತಿನ್ನೋಕ್ಕೆ.
ಕೊಬ್ಬರಿ ಮಿಠಾಯಿ ತಿನ್ನೋಕ್ಕೆ ಶೃಂಗೇರಿಗೆ ಹೋಗ್ಬೇಕಾ? ಅಯ್ಯೋ ದಡ್ಡ ನೀನು.
ಹ್ಞೂ, 3 ಲಕ್ಷ ರೂಪಾಯಿ ಕಾರ್.
ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಅರುಣ್ ಅವ್ರದ್ದೊಂದೇ ಲಗೇಜ್ ಪ್ಯಾಕ್ ಆಗಬೇಕು. ಅವ್ರು ಇವಾಗ ಪ್ಯಾಕ್ ಮಾಡ್ಕೋತಾ ಇದ್ದಾರೆ.
ನನ್ನ ಪಂಚೆ ಒಂಚೂರು ಮಡ್ಚಿಲ್ಲ ಅಲ್ಲ, ಹಂಗೆ ಮಡ್ಚೋದು.
ಮಡ್ಚಿಲ್ವಾ ಅಲ್ಲಿ? ಇನ್ನೇಗೆ ಮಡ್ಚೋದು?
ಐರನ್ ಮಾಡಿಕೊಟ್ಟಿಲ್ಲ ಏನಿಲ್ಲ.
ಏನ ಎಲ್ಲ ವಾಶ್ ಮಾಡಿ ತಾನೇ ಮಡ್ಚಿಟ್ಟಿರೋದು?
ಓ ಹೊಸ ಸೈಡ್ ಹೊಲ್ಸದಾ?
ಹಾಂ, ಎಲ್ಲ ಸ್ಟಿಚ್ ಹಾಕಿನೇ ತಾನೇ ಇಟ್ಟಿರೋದು.
ಶೋ ಡೌನ್ ಸೌಂಡ್ ಮಾಡಬಾರ್ದು.
ಸೊ ಇವಾಗ ಬೆಳಿಗ್ಗೆಯಿಂದ ಸಂಜೆ ತನಕ ಸೆಲೆಬ್ರೇಷನು, ಟೆಂಪಲ್ಲು ಅಂದಿದ್ದೆಲ್ಲ ಆಯಿತು. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಈಗ ಆಲ್ರೆಡಿ ನನ್ನ ಮಗ ಹೇಳಿದ್ದಾನೆ. ಶೃಂಗೇರಿ, ಹೊರನಾಡು, ಧರ್ಮಸ್ಥಳ, ಕಳಶ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ಅದು ಅದ್ಭುತಕ್ಕೆ ನಾವು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಇವತ್ತು ಹೊರಟಿದ್ದೀವಿ. ನಮ್ಮ ಪ್ಲ್ಯಾನ್ ಬೇರೆ ಇತ್ತು. TT ಮಾಡಿಕೊಂಡು ನಾವು ಕಪಲ್ ಕಪಲ್ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು 5 or 6 couples ಅಂತ ಫಸ್ಟು ಸೆಟ್ ಆಗಿತ್ತು. ಆಮೇಲೆ ಎಲ್ಲ ರೀಸನಿಂದಾಗಿ ಸುಮಾರು ಜನ ನಾವು ಬರಲ್ಲ ಬರಲ್ಲ ಅಂತ ಹೇಳ್ಬಿಟ್ರು. ಸೊ ಆವಾಗ ನಮ್ಮ ರಿಲೇಟಿವ್ದೇ ಒಂದು ಕಾರಿತ್ತು, ಅವ್ರ ಕಾರಲ್ಲಿ ನಾವು ಹೊರಟ್ವಿ. ಅಂಬಿಕಾ ಬಂದು ನನ್ನ ತಂಗಿ, ಅವಳು ಮಗುಗೆ ಅನ್ನಪ್ರಾಶನ ಮಾಡಿಸ್ಬೇಕು ಹೊರನಾಡಲ್ಲಿ ಅಂತ ಹೇಳಿದ್ಲು. ಸೊ ಅದೂ ಆಗುತ್ತೆ ಇದೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ನಾವಿಲ್ಲಿ ಹೊರಟಿರೋದು ನಾನು, ಅರುಣ್, ಅದ್ಭುತ್ ಮತ್ತು ಅಂಬಿಕಾ, ಪಾಪು ಅವ್ರ ಹಸ್ಬೆಂಡು, ಮತ್ತು ಅಂಬಿಕಾ ಹಸ್ಬೆಂಡ್ ಇದ್ದಾರಲ್ಲ ಅವರ ಅಕ್ಕನ ಮಗಳು, ಮತ್ತು ಅಂಬಿಕಾ ಹಸ್ಬೆಂಡ್ ಫ್ರೆಂಡ್ ಒಬ್ಬರು, ಮತ್ತು ನಮ್ಮ ರಿಲೇಟಿವ್ದೇ ಅಲ್ವಾ ಕಾರು, ಅವರು ಓನರ್ ಒಬ್ಬರು, ಮತ್ತು ನಮ್ಮಮ್ಮ.
3 ಟೀ 2 ಕಾಫಿ.
ನಮ್ಮಮ್ಮನ್ನ ಕೊನೇಲಿ ನಾವು ಹೊರಡಿಸಿದ್ದು. ಅವರು ಬರೋ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ. ಯಾವಾಗ ನಾವು ಅಂದ್ಕೊಂಡಿದ್ದವ್ರು ಯಾರೂ ಬರಲಿಲ್ವೋ ಆವಾಗ ಅಮ್ಮನೂ ಕರ್ಕೊಬಿಡೋಣ, ಮಗುನೂ ನೋಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಇದೆಲ್ಲ ಕೊನೆ ಟೈಮಲ್ಲಿ ಮಾಡಿದ ಪ್ಲ್ಯಾನು. ನಾವು ಫಸ್ಟೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ರು ಕೂಡ ಅದೆಲ್ಲ ಎಲ್ಲ ಫೇಲ್ಯೂರಾಗಿ ಕೊನೆಯಲ್ಲಿ ಇವ್ರಿಗೆ ಕಾಲ್ ಮಾಡಿದಾಗ ಕಾರು ಇದೆ ಅಂತ ಹೇಳಿದ್ಮೇಲೆ ಆಮೇಲೆ ಹೊರಟ್ವಿ. ಕೊನೆ ಟೈಮಲ್ಲಾದರೂ ಟ್ರಿಪ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀವಿ. ಆದರೂ ಈಗ ಆಲ್ರೆಡಿ 2-3 ಸಲ ಎಲ್ಲರದು ವಾಮಿಟಿಂಗ್ ಆಗಿದೆ, ಅದ್ಭುತದ್ದು ಒಂದೆರಡು ಸಲ ಆಗಿದೆ. ಈಗ ನೋಡಬೇಕು ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿಬಿಟ್ಟು.
ಚಿನ್ನು.
100 ರೂಪಾಯಿ ಕೊಡ್ರಿ ನಾ ಅವ್ರಿಗೆ.
ಇಲ್ಲಿ 200 ತಾಳಿ. 310 ಇನ್ನ 400 ರೂಪಾಯಿ, 60 ರೂಪಾಯಿ ಕೊಡಬೇಕು.
ಮೂರು ತಗೊಂಡಿದ್ರೆ.
ಹಾಂ, 60 ರೂಪಾಯಿ ಬಂತು. ಯಾವ ನೈಸ್. ನಿಮಗೆ ಫೋನ್ ಮಾಡ್ತಾ.
ಅಯ್ಯಯ್ಯ.
ಕೇಕ್ ಕತೆ ಈಗ ಇದೇನಿದು ಮೂವೀಸ್ ಅಂತ ಕಾಣಿಸ್ತೈತಿ ಇಲ್ಲಿ, ಮೈ ಲವ್ಸ್ ಅನ್ನೋದು ಅಲ್ವಾ? ಮೂವೀಸ್ ಅನ್ನಂಗ್ ಕಾಣಿಸ್ ಅಲ್ವಾ? ಮೂವೀಸ್ ಅನ್ನಂಗ್ ಕಾಣಿಸ್ತಿಲ್ವಾ ಅದು?
ಎಲ್ಲೇ ಬರ್ದಿಲ್ಲ ಅಲ್ಲಿ.
ಇಲ್ಲಿ ಅದು ಎಲ್ಲಿ ಬರ್ದವ್ರೆ ಅದನ್ನ ಚಿಕ್ಕ ಬರ್ತಾರೆ.
ಮೂವೀಸ್ ಅಂತ ಬರ್ದಿದೆ.
ಇದೇನಿಲ್ಲ ಬಾ.
ನಾವು ಅದೆಲ್ಲ ಅಲ್ಲಿ ಟೇಬಲ್ ಇಲ್ಲ ಬಾಯ್ಲಿ.
ಇನ್ನೇನೋ ಹಾಸನ ರೀಚ್ ಆಗಬೇಕಿತ್ತು. ಆ ಟೈಮಲ್ಲಿ ಮಧ್ಯ ಟೀ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಆವಾಗ ಅರುಣ್ ಒಂದು ಕೇಕ್ ತೊಗೊಂಡು ಬಂದಿದ್ರು ನಮ್ಮಿಬ್ರಿಗೆ. ಅದನ್ನು ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಸೆಲೆಬ್ರೇಟ್ ಮಾಡಿಬಿಡೋಣ, ಮತ್ತು ಅಲ್ಲಿ ಹೋದ್ಮೇಲೆ ಇನ್ನೂ ಕೇಕು ಹಾಳಾಗ್ಬಿಡುತ್ತೆ ಪೇಸ್ಟ್ರಿ ಆಗಿರೋದ್ರಿಂದ ಅಂತ ಹೇಳ್ಬಿಟ್ಟು ಇಲ್ಲೇ ಕಟ್ ಮಾಡಿಸ್ತಿದ್ದಾರೆ. ಅದು ಆಲ್ರೆಡಿ ಕಾರಲ್ಲಿ ತರಬೇಕಿದ್ರೇ ಎಲ್ಲ ಸುಮಾರು ಹಾಳಾಗ್ಬಿಟ್ಟಿದೆ. ಇವಾಗ ಹೆಂಗೋ ಕಟ್ ಮಾಡಿಬಿಡೋಣ ಬಾ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ತಿದ್ದಾರೆ.
ನನಗೆ ಹೊಡೆಯಕ್ ಬರಲ್ಲ.
ಕೇಕ್ ಮೇಲೆ. Okay, happy birthday. ಬಾ ಮಮ್ಮಿ, ಬಾ ಮಮ್ಮಿ, ಕೇಕ್ ಕಟ್ ಮಾಡಿ ಮಮ್ಮಿ.
ಕೇಕ್ ಕಟ್ ಮಾಡೋಣ.
ಕಟ್ ಮಾಡಲ್ವಾ?
ಯಾಕೆ? ಇಷ್ಟ ಇಲ್ವಾ?
ಆಯ್ತು, ಬಾ ಇಲ್ಲಿ, ನನ್ನ ಹತ್ರ ನಿಂತ್ಕೊ ಬಾ.
ಸರಿ, ಹೋಗ್ಲ, ಕಾರ್ ತಗೋ.
ನೀನು ಸರಿ. ಹಾ, ಮಮ್ಮಿ ಕಟ್ ಮಾಡುತ್ತೆ.
ಅವರೇ ಅವರೇ ಅವರೇ.
Happy birthday to you.
Strawberry mummy.
Birthday to you. Happy birthday to You Amrutha Adbutha.
cake ತಿನ್ ತಗೋ.
Happy birthday. Cake ತಿನ್ನು ಸರಿ. ಹೆಂಗ್ ಕತ್ಲೆ ಆಗ್ತಿಲ್ಲ.
ಕೇಕ್ ತಿನ್ಕೋ ಹೋಗೋಣ.
ಕೇಕ್ ತಿನ್ಕೊ ಹೋಗೋಣ. ಈ ಕಡೆ ಬಾ, ಆಯ್ತು. ಈ ಕಡೆ ಬಾ.
ಸರಿ,
ಆ ಕಡೆ ಹೋಗೋಣ, ಗಾಡಿ ಬರ್ತದೆ.
10 ರೂಪಾಯಿ ಚೇಂಜ್ 200 ರೂಪಾಯಿ ತಗೊಂಡು 10 ರೂಪಾಯಿ ತರ್ಬೇಕಾಯ್ತು.
ನಾಳೆ ಕೊಡ್ತಾರಂತೆ. ಅವನು ಇನ್ನೂ ಆಗಿರಲ್ಲ. ಎಲ್ಲ ಎಲ್ಲ ಔಷಧಿ ಇನ್ನಪ್ಪ ಇನ್ನು ಎಷ್ಟು ಬೇಕು ಅಂತ.
ಅದೇ ಅವನೇ ಮತ್ತೆ ಅವನ ಅಪ್ಪ
ನಿನ್ಗೆ ಬರ್ಡೇ ದಿನ ನೀನ್ ಆಟ ಆಡ್ತಾ ಇರೋದ್ ನೋಡು, ಕೇಕ್ ಕಟ್ ಮಾಡೋದ್ ಬಿಟ್ಬಿಟ್ಟು.
ಯಾಕೆ ಇಷ್ಟ ಇಲ್ವಾ? ಅಣ್ಣ, ಬನ್ನಿ ಬನ್ನಿ.
ಇಲ್ಲ ಕೊಡಿ, ನೀವು ತಿನ್ಸಿ.
ಏ, ಬನ್ನಿ, ಪರವಾಗಿಲ್ಲ.
ನಿಮ್ಮ ಅಮ್ಮನ ಬರಲಿ.
ಅಲ್ಲಿ ಪಾಪು ಹತ್ರ
ಅಣ್ಣ, ಕುಮಾರಣ್ಣ.
ಇಲ್ಲ ತಿನ್ನಿ. ಏ ಅಯ್ಯೋ, ಬನ್ನಿ ಬನ್ನಿ.
ಕಟ್ ಮಾಡ್ಕೊಡಿ ಎಲ್ಲರಿಗೂ. ಮಡಿಗೆ ಬೇಕಾದ್ರೆ ಬೆಳಗ್ಗೆ ತಿಂತೀನಿ. ಬೇಡ ಈಗ.
ಫೋಟೋ ತೆಗ್ಸ್ಕೊಬಿಡೋಣ.
ಯಾರು ಎಲ್ಲರೂ ಯಾರು ಹೋಗಿಲ್ಲ, ಎಲ್ಲ ಇಲ್ಲೇ ಇದೀವಿ.
ಕೊಡು, ಆಯ್ತು, ನೋಡಾಗೈತೆ, ಕೊಡು
ಆಲ್ರೆಡಿ ನೋಡಾಕೈತೆ.
ಹಾಂ,
ಕೊಡು ಕೊಡು. ಹಾಕ್ಬಿಡು ನೀನೆ.
ಕೈ ಚೈನ ಅದು ಕಾಲ್ ಚೈನ?
ಹಾ, ಕತ್ತನ್ ಚೈನು.
ನನ್ನ ತಂಗಿ ನನಗೂ ಕೂಡ ಗಿಫ್ಟ್ನ ಕೊಡಿಸಿದ್ಲು, ಸಿಲ್ವರ್ ಬ್ರೇಸ್ಲೆಟು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ನಾನು ಏನು ಅಂತ ಹೇಳಿದ್ರೆ, ವೀಡಿಯೋ ಮಾಡಬೇಕಿದ್ರೆ ಗಿಫ್ಟ್ ಕೊಟ್ಟ ತಕ್ಷಣ ನನಗೆ ಎಕ್ಸ್ಪ್ರೆಷನ್ ಕೊಡೋಕ್ಕೆ ಬರೋದಿಲ್ಲ. ಸುಮ್ಮನೆ ಸೈಲೆಂಟಾಗಿ ರಿಸೀವ್ ಮಾಡ್ಕೋತೀನಿ. ಆಮೇಲೆ ಎಲ್ಲಿ ತಗೊಂಡೆ, ಎಲ್ಲಿ ತಗೊಂಡೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಕೊಟ್ಟೆ ಅಂತೆಲ್ಲ ಕೇಳ್ತೀನಿ. ಬಟ್ ಆ ಬ್ರೇಸ್ಲೆಟು ಬಂದು ಸ್ವಲ್ಪ ಕಟ್ಟಾಗೋಯ್ತು. ಆಮೇಲೆ ನಾವು ಎಕ್ಸ್ಚೇಂಜ್ ಮಾಡಿದ್ವಿ. ಪ್ರೆಸೆಂಟ್ ನನ್ನ ಹತ್ರ ಇರೋ ಬ್ರೇಸ್ಲೆಟ್ನ ಇವಾಗ ಹಾಕ್ತಾಯಿದ್ದೀನಿ ನೋಡಿ.
ನೀವು ಕೊಡ್ರಿ ಗಿಫ್ಟ್.
ಇದೇ ದೊಡ್ಡ ಗಿಫ್ಟ್ ಇವ್ರಿಗೆ, ಇದೇ ಗಿಫ್ಟು, ಇದೇ ಗಿಫ್ಟ್ ಇವ್ರಿಗೆ.
ವಾವ್,
ಹಾಂ ಸರಿ, ತಿನ್ನು.
ಅಂಬಿ ಮಮ್ಮಿ ಕಳ್ಸವ ಒಂಚೂರು.
ಹಾಂ ಅಲ್ಲ.
ಬವ್ವ, ಅವ್ನು ತಿನ್ನಲ್ಲ ಅಂತ ಕೇಕು.
ಫೈನಲಿ ನಮ್ಮ ಡೆಸ್ಟಿನೇಷನ್ನ ನಾವು ರೀಚ್ ಆಗಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.